ಜಿಲ್ಲೆಗಳ ಮಾನ್ಯ ಸಿ ಒಗಳು ಎಸ್ ಎಲ್ ಸಿ ವಿಷಯಕ್ಕೆ ಸಂಬಂಧಿಸಿದಂತೆ ವಿಶೇಷ ತರಗತಿಗಳನ್ನು ರಜಾ ದಿನಗಳಲ್ಲಿ ಮಾಡಿರಿ ಅಂತಕ್ಕಂಥ ಒಂದು ಫರ್ಮಾನನ್ನು ಹೊರಡಿಸಿದ್ದಾರೆ. ಮತ್ತು ಕೆಲವು ಜಿಲ್ಲೆಗಳ ಮಾನ್ಯ ಸಿ ಒಗಳು ರಾತ್ರಿ ಶಾಲೆ ನಡೆಸ್ರಿ ಎಸ್ ಎಲ್ ಸಿ ಮಕ್ಕಳಿಗೆ ಅಂತಕ್ಕಂಥ ವಿಚಾರಗಳನ್ನು ಮತ್ತು ಹುಕುಂಗಳನ್ನು ಮೌಖಿಕವಾಗಿ ಹೊರಡಿಸಿದ್ದಾರೆ. ಅಂದರೆ ಶಿಕ್ಷಕರು ಇಲ್ಲಿ ಯಂತ್ರ ಇದ್ದಂತೆ, ಅವರಿಗೆ ಮನ ಮನೆ ಇಲ್ಲ, ಮಠ ಇಲ್ಲ, ಅವ್ರು ಇಪ್ಪತ್ನಾಲ್ಕು ಗಂಟೆ ಪಾಠ ಮಾಡ್ಕೊಂತಲೇ ಇರಬೇಕು ಏ ಅಂತಕ್ಕಂಥ ಒಂದು ಮನೋಭಾವನೆ ಹೊಂದಿರತಕ್ಕಂಥ ಸಿ ಒಗಳು ಸ್ವಲ್ಪ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ಅವಶ್ಯ ಅಂತ ನಾನು ಭಾವಿಸಿದ್ದೀನಿ. ಈಗ ಶಿಕ್ಷಕರು ರಾಜ್ಯ ಮಟ್ಟದ ನಿಯಮಗಳನ್ನು ಪಾಲಿಸ್ತಾರೆ. ಏನು ರಾಜ್ಯ ಮಟ್ಟದಲ್ಲಿ ಏನು ಹೇಳಿರ್ತಾರೆ ಸರ್ಕ್ಯುಲರ್ಸ್ನಲ್ಲಿ ಅದನ್ನು ಪಾಲನೆ ಮಾಡ್ತಾರೆ. ಮತ್ತೇನು ಮಾಡ್ತಾರೆ, ಇಲ್ಲಿ ವಿಭಾಗಗಳಲ್ಲಿ ಕೆಲವು ಕಮಿಷನ ಕಮಿಷನರೇಟ್ಗಳಾಗಿದ್ದಾವೆ, ಅವರು ಒಂದು ಫರ್ಮಾನ್ ಹೊಂಡಿಸ್ತಾರೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ ಈ ಸಿ ಒಗಳು, ಡಿ ಸಿಗಳು do as I say, ನಾನು ಹೇಳ್ದಂಗೆ ಮಾಡು, ಯಾವುದನ್ನು ಮಾಡಬೇಕು ಅವರು ಮೂರನ್ನು ಪಾಲಿಸಬೇಕು. ಮತ್ತು ಇವರು ಏನು ಮಾಡ್ತಾರೆ ಅಂದರೆ, ಈ ಸಿ ಒಗಳಾದವರು, ನಾನು ದಯಮಾಡಿ ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ, ಅವ್ರ ಕಳಕಳಿಯೋ ಪ್ರಚಾರದ ಅವರಿಗೆ ಒಂದು ಹಪಾಪಿಯೋ ಗೊತ್ತಿಲ್ಲ, ಅವ್ರಿಗೆ ಶಿಕ್ಷಣ ಇಲಾಖೆ ಮಾತ್ರ ಕಾಣ್ತಾ ಇದೆ. ಅವ್ರು ಶಿಕ್ಷಣ ಇಲಾಖೆಗೆ ಮಾತ್ರ ಸಿ ಒಗಳು ಅಂತಂದು ನಾನು ಅಂದ್ಕೊಂಡಿದ್ದೀನಿ, ಅವರು ಅಂದ್ಕೊಂಡಿದ್ದಾರೆ, ನಾನು ಕೂಡ ಹಂಗೆ ಅಂದ್ಕೊಂಡಿದ್ದೀನಿ, ಇವರು ಶಿಕ್ಷಣ ಇಲಾಖೆಗೆ ಮಾತ್ರ ಸಿ ಒ ಆಗಿದ್ದಾರೆ, ಇವರು ಬೇರೆ ಇಲಾ ಬೇರೆ ಇಲಾಖೆಗೆ ಇವ್ರ ಸಂಬಂಧನೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಭಾಳಷ್ಟು ಶಿಕ್ಷಕರು ಕೂಡ ಹಂಗೆ ತಿಳಿದಿದ್ದಾರೆ. ಕೆಲವು ಡಿ ಸಿಗಳು ಹಿಂದೆ ಶಾಲೆಗಳಿಗೆ ಹೋಗಿ ಏಕವಚನದಲ್ಲಿ ಬೈಯೋದು ಮಕ್ಕಳ ಎದುರುಗಡೆ ಶಿಕ್ಷಕರಿಗೆ. ಈ ಇವರೇನು ಕಡಿಮೆ ಇಲ್ಲ, ಸಿ ಒಗಳು ಸಿಂಗ್ಲರಾಗಿ ಮಾತಾಡೋದು. ಅವ್ರ ತಂದೆ ವಯಸ್ಸಿನವ್ರು ಇರ್ತಾರೆ ಟೀಚರ್ಗಳು, ಇವ್ರ ತಲೆ ಮಾಂಸಾಹಾರ ಇರಂಗಿಲ್ಲ, ಮಾತಾಡ್ತಾರೆ. ಏನು ಮಾತಾಡ್ತಾರೆ ಅದು ಏನು ಲೆಕ್ಕಕ್ಕೆ ಇಲ್ಲ, ಆ ರೀತಿ ಮಾತಾಡ್ತಾರೆ. ಮಾತಾಡ್ತಕ್ಕಂಥದ್ದು ಸರಿ ವೇ ವೇನಲ್ಲಿ ಮಾತಾಡಬೇಕು, ಸರಿಯಾದ ಹಾದಿಯಲ್ಲಿ ಮಾತಾಡಬೇಕು. ನೀವು ಮಾತಾಡಿದರೆ ಅವರು ಮೆಚ್ಚಿರಬೇಕು, ನಿಮ್ಮ ಮನಸ್ಸು ಮೆಚ್ಚಿರಬೇಕು. ದರ್ಪ ಅಧಿಕಾರ ಶಾಶ್ವತ ಅಲ್ಲ. ದಯಮಾಡಿ ನಿಮ್ಮ ವರ್ತನೆಗಳಲ್ಲಿ ಬದಲು ಮಾಡಿಕೊಳ್ಳಿ. ಈಗ ಕಾನೂನಿನ ಪ್ರಕಾರ ಎಂಟು ತಾಸು, ಎಂಟೂವರೆ ತಾಸು ಬೇಡ, ಒಂಬತ್ತು ತಾಸು ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ನೀವು ಅವರಿಗೆ ರಾತ್ರಿ ಶಾಲೆ ಮಾಡಿ, ಈಗ ದೂರ ದೂರದಿಂದ ಟ್ರಾವೆಲ್ ಮಾಡ್ತಕ್ಕಂಥ ಟೀಚರ್ಸ್ಗೆ ಯಾವ ರೀತಿ ಹೋಗಿ ಪಾಠ ಮಾಡ್ತಾರೆ ಸ್ವಾಮಿ? ರಾತ್ರಿ ಹೋಗಿ ಪಾಠ ಮಾಡಿರಿ, ಮಕ್ಕಳು ಯಾವ ರೀತಿ ಬರ್ತಾರೆ, ಅವರು ಶಾಲೆಗೆ ಬಂದು ಹೋಗೋಂಥ ರೀತಿ ಯಾವುದು? ಈಗ ಮಾಡ್ತಕ್ಕಂಥ ಪಾಠವನ್ನೇ ಸರಿಯಾಗಿ ಮಾಡಿ ಅಂತಕ್ಕಂಥ ನಿರ್ದೇಶನ ನೀವು ಕೊಡಿ, ಮಾಡ್ತಾರೆ. ಅದು ಬಿಟ್ಟು ಅದೇ ವಿಷಯವನ್ನು ಆ ತರಗತಿ ಮಾಡಿ ಇದೇ ತರಗತಿ ಮಾಡಿ ಅದೇ ವಿಷಯ ಅದೇ ವಿಷಯನ ತರಗತಿ ಮಾಡಿ ಮತ್ತೆ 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 ಹೇಳಿ ಒತ್ತಡವನ್ನು ಹಾಕಿ ಶಿಕ್ಷಕರನ್ನ ಒಂದು ಯಂತ್ರಗಳನ್ನಾಗಿ ಮಾಡಿ ಅವರಿಗೂ ಕೂಡ ಒತ್ತಡ ಹಾಕಿ ಅವರ ಮಾನಸಿಕ ಸ್ಥಿತಿ ಮಾನಸಿಕ ಸ್ಥಿತಿಯನ್ನು ಕದಡಿ ಈ ಶಿಕ್ಷಕರನ್ನ ನೀವು ಶೇಕ್ ಮಾಡಿದ ತಕ್ಷಣ ಅವರೋಗಿ ಮಕ್ಕಳನ್ನು ಶೇಕ್ ಮಾಡ್ತಾರೆ. ಆ ಮಕ್ಕಳು ಶಾಲೆಗೆ ಬರ್ದಂಗೆ ಆಗ್ತವೆ, ವಿಶೇಷ ತರಗತಿಗಳು ಚಕ್ಕರ್ ಕೊಡ್ತವೆ, ಬರ್ದಂಗೆ ಆಗ್ತವೆ. ಏನಪ್ಪ ಇವ್ರ ಕಾಟ, ಏನು ಹಿಂಸೆ ಅಂತಕ್ಕಂಥ ಒಂದು ಯೋಚನೆ ಅವರಿಗೂ ಬರುತ್ತೆ. ಸೊ ಮಾನಸಿಕ ಒತ್ತಡಗಳು ಏನಿದೆ ಅಲ್ಲ, ಅದ್ರ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳಬೇಕು. ಶಿಕ್ಷಕರ ಮೇಲೆ ಒತ್ತಡ ಒಳ್ಳೆಯದಲ್ಲ, ಯಾಕಂದರೆ ಅವರಿಗೆ ಅಧ್ಯಯನ ಮಾಡಲಿಕ್ಕೆ ಸಮಯ ಕೊಡಿ. ದಯಮಾಡಿ ಸಿ ಒಗಳು ಮತ್ತು ಡಿ ಸಿಗಳಲ್ಲಿ ನಾನು ಕಳಕಳಿ ಮನವಿ ಮಾಡ್ತಾ ಇದ್ದೀನಿ, ಅವರು ಅಧ್ಯಯನ ಮಾಡಲಿ. ಕನಿಷ್ಠ ಒಂದು ಎರಡು ತಾಸಾದರೂ ಶಿಕ್ಷಕರು ಅಧ್ಯಯನ ಮಾಡಲಿಕ್ಕೆ ಅವಕಾಶ ಬೇಕಲ್ಲ. ಅದ್ರ ಬೇರೆ ನಮ್ಮ ಇಲಾಖೆಯಲ್ಲಿ I L B A ಅಂತೆ, ಎಸ್ ಅಸೆಸ್ಮೆಂಟ್ ಅಂತೆ, ಇಪ್ಪತ್ನಾಲ್ಕು ಗಂಟೆಗೆ ಸಿಸ್ಟಮ್ ಮುಂದೆ ಕುಂದಿರ್ಬೇಕು ಟೀಚರ್ಸು, ಅಲ್ಲಿ ಮಕ್ಕಳ ಮುಂದೆ ಕುಂದಿರ್ಬೇಕು, ರೆಕಾರ್ಡ್ ಬರಿಬೇಕು. ಇನ್ನೆಲ್ಲಿ ಓದ್ತಾರೆ? ಅಧ್ಯಯನ ಏನು ಮಾಡ್ತಾರೆ? ಅಧ್ಯಯನ ಮಾಡ್ಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ? ಏನು ರೀ ಇದು ಕತೆಗಳು ನಿಮ್ಮವು? ಏನು ಒಬ್ಬರು ನೋಡಿ ಒಬ್ಬರು ಮಾಡೋದು, ಒಬ್ಬರು ನೋಡಿ ಒಬ್ಬರು ಮಾಡೋದು, ಅದು ಮಾಡಿರಾ ಇದು ಮಾಡಿರಾ. ಅರೇ, ನೀವು ಕ್ಲಾಸ್ಗೆ ಹೋಗಿ ನಾಲ್ಕು ಪ್ರಶ್ನೆ ಕೇಳಿ ಮಕ್ಕಳು ಉತ್ತರ ಕೊಡ್ತಾರಲ್ರಿ, ಇದಕ್ಕಿನ್ನೇನು ಬೇಕು? ಅದು ತಗೊಂಡು ನೋಡ್ತಾರಂತೆ, ನೋಡಿ ಏನು ಮಾಡ್ತೀರಿ ನೀವೆಲ್ಲ, ಏನು ಸಾಧಿಸಿರಿ? ಹಾಂ, ಹಿಂಗೆಲ್ಲ ಒತ್ತಡಗಳು ಹಾಕಿ ಶಿಕ್ಷಕರ ಮೇಲೆ ಇನ್ನು ರಿಸಲ್ಟ್ ಪಾತಾಳಕ್ಕೆ ಹೋಗುತ್ತಾ ಹೊರತಾಗಿ ಉದ್ಧಾರ ಆಗೋದಿಲ್ಲ. ನೀವು ಮತ್ತೆ ಅದು ವೆಬ್ ಕ್ಯಾಮ್ರಾಗಳು ಮಾಡ್ತೀವಿ, ಅದು ಮಾಡ್ತೀವಿ, ನೀವು ಬೇಕಾದ್ದು ಮಾಡಿ, ಅಲ್ಲಿ ಪಾಠ ಸರಿಯಾಗಿ ಆಗಲಿಲ್ಲ ಅಂದರೆ ನೀವು ಏನು ಮಾಡಿದರೂ ಕೂಡ ಫಲಿತಾಂಶ ಬರೋದಿಲ್ಲ. ಇದು ವಸ್ತು ಕಟು ಸತ್ಯ. ಶಿಕ್ಷಕರಿಗೆ ಸ್ವತಂತ್ರನ ಕಸ್ಕೊಂಡ್ಬಿಟ್ಟಿದ್ದೀರಿ. ಶಿಕ್ಷಕರಿಗೆ ಎಲ್ಲಿದೆ ಸ್ವತಂತ್ರ? ಪಾಠ ಮಾಡೋ ಸ್ವತಂತ್ರನೇ ಇಲ್ಲ. ಡೂ ಯಾವ್ದು ನಾನು ಹೇಳ್ದಂಗೆ ಮಾಡಿ, ಇದ್ರಂಗೆ ಮಾಡಿ, ಇದ್ರಂಗೆ ಮಾಡಿ, ಇದ್ರಂಗೆ ಮಾಡಿ. ಯಾರೋ ಕೆಲವರು ಆಸ್ಥಾನ ವಿದ್ವಾಂಸರು ಇಟ್ಕೊಂಡಂಗೆ ಕೆಲವು ಶಿಕ್ಷಣ ತಜ್ಞರು ಇಟ್ಕೊಂಡ್ಬಿಟ್ಟಿದ್ದೀರಿ ನೀವು. ಅವ್ರು ಏನು ಹೇಳ್ತಾರಲ್ಲ ಮನೆ ಹಾಳ್ರು, ಅದೇ ರೀತಿ ಮಾಡೋದು. ನಾನು ಮನೆ ಹಾಳ್ರು ಅಂದದಕ್ಕೆ ಬೇಜಾರು ಆಗಬೇಡಿ ದಯಮಾಡಿ, ನನಗೆ ಬೇಜಾರಿನಿಂದ ಹೇಳ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾರೆ ಅಂದರೆ ಮನೆ ಹಾಳು ಐಡಿಯಾಸನ್ನೇ ಕೊಡ್ತಾರೆ. ನಮ್ಮ ಸರ್ಕಾರಿ ಶಾಲೆಗಳು ಹಾಳಾಗಬೇಕು, ಆ ರೀತಿಯ ಐಡಿಯಾಗಳು ಅವರು ಇರ್ತವೆ. ನಮ್ಮ ಸಂಪೂರ್ಣ ಹಾಳಾಗಿದೆ ಈಗ. ನಮ್ಮಲ್ಲಿ ದಾಖಲಾತಿ ಕೂಡ ಕಡಿಮೆ ಆಗ್ತಾ ಇದೆ, ಫಲಿತಾಂಶ ಕುಸಿತ ಆಗ್ತಾ ಇದೆ. ಈಗ ಮಾರ್ಕ್ಸ್ಗಳು ಕೂಡ ಕಡಿಮೆ ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀರಿ. ಎಲ್ಲಿವರೆಗೆ ಇದು ಪಾತಾಳಕ್ಕೆ ಹೋಗಿರ್ತಕ್ಕಂಥದ್ದು? ಎಲ್ಲಿ ತಪ್ಪಿದೀವಿ ಅಂತಕ್ಕಂಥದ್ದನ್ನು ಯೋಚನೆ ಮಾಡೋದು ಬಿಟ್ಟು ಇಂಥವನ್ನೆಲ್ಲ ಮಾಡ್ತೀರಲ್ಲ, ಇವು ಬದಲಾವಣೆಗಳಂತಂದು ಅನಿಸ್ತಾ ಇದೆಯಾ? ದಯಮಾಡಿ I A S ಅಧಿಕಾರಿಗಳಲ್ಲಿ ನನ್ನ ಕಳಕಳಿ ಮನವಿ. ಯಾಕಂದರೆ ನೀವು ನಿಮಗೆ ಅನುಭವದ ಕೊರತೆ ಇರ್ಬೋದು ಅಥವಾ ನಿಮ್ಮ ಸಲಹೆಯ ಕೊರತೆ ಇರ್ಬೋದು. ಅನುಭವಸ್ಥರಿರ್ತಾರೆ ಇಲಾಖೆಯಲ್ಲಿ, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಅನುಭವ ಹೊಂದಿರತಕ್ಕಂಥ ಶಿಕ್ಷಕರನ್ನ ಒಂದು ಸಲಹೆ ತಗೊಳ್ಳಿ ಅವ್ರದ್ದು.
ಶಿಕ್ಷಣ ತಜ್ಞರನ್ನ ತರಿಸ್ಬಿಡಿ. ಈ ಕೆಲವೊಂದು ಶಿಕ್ಷಣ ತಜ್ಞರುಗಳು ಪರ್ಮನೆಂಟ್ ಆಸ್ಥಾನ ಪಂಡಿತರು ಏನಿದಾರಲ್ಲ ಅವ್ರನ್ನ ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂದರೆ, ಅನುಭವಿ ಶಿಕ್ಷಣ ತಜ್ಞರಿದ್ದಾರೆ, ನಮ್ಮ ಇಲಾಖೆ ದೊಡ್ಡದವರಿದ್ದಾರೆ, ಪಾಠ ಪ್ರವಚನದಲ್ಲಿ ತೊಡಗಿಕೊಂಡಂಥ ಶಿಕ್ಷಕರಿದ್ದಾರೆ, ಅಂಥವ್ರು ಕರೆದು ಸಭೆ ಮಾಡಿ ಅವರ ಅಹವಾಲುಗಳನ್ನು ಕೇಳಿ, ಅವರ ಕಷ್ಟಗಳನ್ನು ಕೇಳಿ ಏನು ಮಾಡಬಹುದು ಅಂತ ಯೋಚನೆ ಮಾಡೋದ ಹೊರತಾಗಿ ನೀವು ಯಾರೋ ಔಟ್ಸೋರ್ಸಸ್ನಿಂದ ಇರ್ತಕ್ಕಂಥ ಪಂಡಿತರನ್ನ ಇಟ್ಕೊಂಡು ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ನನ್ನ ಕಳಕಳಿ ಮನವಿ I A ಎಸ್ಗಳಿಗೆ ಅಂದರೆ, ಈ ಜಿಲ್ಲಾ ಮಟ್ಟದ ಅಧಿಕಾರಿಗಳು ದಯಮಾಡಿ ಶಿಕ್ಷಣ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡೋದನ್ನು ಕಡಿಮೆ ಮಾಡೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ I A S ಅಧಿಕಾರಿಗಳು ಕ್ರಮ ವಹಿಸಬೇಕು. ಯಾಕೆಂದರೆ ಒಂದು ಒಂದು ಪದ್ಧತಿಯನ್ನು ಅವ್ರು ಪಾಲಿಸ್ತಾ ಇರ್ತಾರೆ, ರಾಜ್ಯದ ಒಂದು ನೀತಿಯನ್ನು ನಿಯಮಗಳನ್ನು ಪಾಲಿಸ್ತಾ ಇರ್ತಾರೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ ಇವರು ಹುಕುಂಗಳು ಮಾಡ್ತಕ್ಕಂಥದ್ದು ಹೆದರ್ತಾರೆ ಟೀಚರ್ಸು, ಯಾವ ಹುಕುಮನ್ನು ಪಾಲಿಸಬೇಕು? ಇದು ಇದು ಆಗಬಾರ್ದಲ್ಲ, ಜೀತದ ಟೈಪ್ ಆಗಬಾರ್ದಲ್ಲ. ಶಿಕ್ಷಕರಿಗೆ ಒಂದು ಅಸ್ತಿತ್ವ ಇದೆ, ಅವರಿಗೊಂದು ಸ್ವಾಭಿಮಾನ ಇದೆ, ಅವರಿಗೊಂದು ಮನಸ್ಸು ಇದೆ. ದಯಮಾಡಿ ಈ ನಿಟ್ಟಿನಲ್ಲಿ ನಾನು I A S ಅಧಿಕಾರಿಗಳಿಗೆ ಮನವಿ ಮಾಡ್ತಕ್ಕಂಥದ್ದು ಏನಂದರೆ, ಅವರು ದೊಡ್ಡವರು ತಾವು, ಯಾಕಂದರೆ ಇಲಾಖೆ ಪಾಲನೆ ಮಾಡ್ತಕ್ಕಂಥವ್ರು, ಇಲಾಖಾ ಮುಖ್ಯಸ್ಥರುಗಳು, ದಯಮಾಡಿ ತಮ್ಮದೇ ಆದಂಥ ಸ್ವಂತ ಯೋಚನೆಯನ್ನು ಬಳಸಿ ಶಿಕ್ಷಕರ ಮೇಲೆ ಒತ್ತಡ ಆಗ್ತಕ್ಕಂಥದ್ದನ್ನು ಕಡಿಮೆ ಮಾಡಿಸಿ. ಮತ್ತು ಅವರು ಏನು ಇವತ್ತು ಚಟುವಟಿಕೆಗಳನ್ನು ಕೊಡ್ತೀರಲ್ಲ, ಅಪ್ಲೋಡ್ ಮಾಡ್ತಕ್ಕಂಥದ್ದು, ಎಲ್ ಬಿ ಎ ಮಾಡ್ತಕ್ಕಂಥದ್ದು, ಅಸೆಸ್ಮೆಂಟ್ ಮಾಡ್ತಕ್ಕಂಥದ್ದು, ಎಲ್ಲವನ್ನು ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸಗಳನ್ನು ದಯಮಾಡಿ ಅದನ್ನು ಕಡಿಮೆ ಮಾಡಿ, ಅದರಿಂದ ವಿನಾಯಿತಿ ನೀಡಿ, ಅವರಿಗೆ ಅಧ್ಯಯನ ಮಾಡಲಿಕ್ಕೆ ಸಮಯ ಕೊಡಿ. ಇಪ್ಪತ್ನಾಲ್ಕು ಗಂಟೆ ಟೀಚರ್ಸು ಏನು ಮಾಡ್ತಿರ್ತಾರೆ, ಅಲ್ಲಿ ಪಾಠ ಮಾಡಬೇಕು, ಸ್ಪೆಷಲ್ ಕ್ಲಾಸ್ ಮಾಡಬೇಕು, ಮತ್ತು ದಾಖಲೆಗಳ ನಿರ್ವಹಣೆ ಮಾಡಬೇಕು, ಮತ್ತು ಕಂಪ್ಯೂಟರ್ ಮುಂದೆ ಕುಂತು ಡಾಟಾ ಎಂಟ್ರಿ ಮಾಡಬೇಕು. ಎಲ್ಲಿ ಸ್ವಾಮಿ ಅವ್ರಿಗೆ ಅಧ್ಯಯನ ಮಾಡೋಕ್ಕೆ ಸಮಯ ಇದೆ? ಅವ್ರು ಓದ್ಬೇಕಾ ಬೇಡ? ಓದಿ ಹೇಳಬೇಕಾ ಬೇಡ? Is they are not the machines ಅಲ್ಲ, ಅವ್ರ ಮಿಷನ್ಸ್ ಅಲ್ಲ, ಮಕ್ಕಳು ಮಿಷನ್ಸ್ ಅಲ್ಲ. ದಯಮಾಡಿ ಈ ಬಗ್ಗೆ ಅಷ್ಟು ಬಹಳ ಆಳವಾಗಿ ಯೋಚನೆ ಮಾಡಿ. ಯಾಕಂದರೆ ಶಿಕ್ಷಣ ಇಲಾಖೆ ಅಂತಂದರೆ ಶಿಕ್ಷಣ ಕ್ಷೇತ್ರ ಇಡೀ ಸಮಾಜದ ಒಂದು ಬುನಾದಿ. ಆ ಬುನಾದಿಗೆ ದಯಮಾಡಿ ಹೆಂಗಂದ್ರಂಗೆ ಕೈ ಹಾಕಿ ಅದನ್ನು ಹಾಳು ಮಾಡ್ತಕ್ಕಂಥದ್ದು ಬೇಡ. ಇದಕ್ಕೆ ಎಲ್ಲರ ಜವಾಬ್ದಾರಿ ಇದೆ, ಶಿಕ್ಷಕರದ್ದು ಜವಾಬ್ದಾರಿ ಇದೆ. ಅವ್ರ ಜವಾಬ್ದಾರಿ ಏನಾರ್ಥ ಅವ್ರ ಕೆಲಸ ಮಾಡ್ತಾರೆ. ನಾನು ಶಿಕ್ಷಕರ ಪರವಾಗಿ ಮಾತಾಡ್ತೀನಿ ಅಂತಲ್ಲ, ನೀವು ಕೂಡ ಅವ್ರ ಜಾಗದಲ್ಲಿ ನಿಂತು ಯೋಚನೆ ಮಾಡಿ, ನಾನು ಶಿಕ್ಷಕರಾಗಿದ್ದರೆ ಈ ರೀತಿ ಮಾಡ್ತಿದ್ನೆ, ಮಾಡೋಕ್ಕೆ ಸಾಧ್ಯ ಇತ್ತ ಅಂತಕ್ಕಂಥ ಒಂದು ವಿಚಾರವನ್ನು ಮಾಡಿ ಮುಂದೆ ಕ್ರಮವಹಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇನ್ನು ಮೇಲಾದರೂ ಸವಾರಿ ಮಾಡೋದು ಬಿಡ್ರಿ ಟೀಚರ್ಸ್ ಮೇಲೆ. ಟೀಚರ್ಸ್ ಮೇಲೆ ನೀವು ಸವಾರಿ ಮಾಡಿದ್ರೆ ಟೀಚರ್ಸ್ ಹೋಗಿ ಮಕ್ಕಳ ಮೇಲೆ ಸವಾರಿ ಮಾಡ್ತಾರೆ. ಇದು ಎಷ್ಟು ಸರಿ ಇದು? ನೀವು ತಿಳಿದವರಾಗಿ ಈ ರೀತಿ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ. ದಯಮಾಡಿ ತಾವು ಒಂದು ವಿಶಾಲವಾಗಿ ಯೋಚನೆ ಮಾಡಿ ಮತ್ತು ಶಿಕ್ಷಕರ ಜೋಡಣೆ ಸಮಾಲೋಚನೆ ಮಾಡಿ, ಅವರ ಕುಂದುಕೊರತೆಗಳೇನು, ಅವರಿಗೆ ಅಧ್ಯಯನ ಮಾಡೋಕ್ಕೆ ಸಮಯ ಅವಕಾಶ ಮಾಡಿಕೊಡಿ. ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಇದ್ದಾರಲ್ಲ, ಅವರು ಕೂಡ ಕೆಲವು ಏನು ಮಾಡಬೇಕಪ್ಪ ಅಂದರೆ ಕೆಲವು ಒತ್ತಡಗಳನ್ನು ಕಡಿಮೆ ಮಾಡಬೇಕು ಶಿಕ್ಷಕರ ಮೇಲೆ.
ಅದು ದಾಖಲೆಗಳ ನಿರ್ಮಾಣ ಆಗಿರ್ಬೋದು, ಇಂಥದ್ದೆಲ್ಲ ಏನಿದೆ ಅಲ್ಲ, ಅವು ತೀರ ಕೆಲವೊಂದು ಚರ್ಚೆ ಆಗ್ತಾ ಇದ್ದಾವೆ, ಸಾಮಾಜಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಇದು ಬೇಕಾ ಅಂತಕ್ಕಂಥ ಒಂದು ಚರ್ಚೆ ಆಗ್ತಾ ಇದೆ. ಯಾವುದು ಅಪಥ್ಯವ ಅಪಥ್ಯವನ್ನು ದಯಮಾಡಿ ತೆಗೆದುಹಾಕಲು ನಾನು ಕಳಕಳಿ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.